ಪಕ್ಷದ ಬೆಂಬಲ, ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತರಾಗಿ ಯಾರು ಕೆಲಸ ಮಾಡಿದ್ದಾರೆ ಅವರು ಗಲಾಟೆ ಮಾಡಿದ್ದಾರೆ. ಯಾರು ಕಾಂಗ್ರೆಸ್ ಎಲ್ಸ್ ಹೇಳ್ಕೊಂಡು ಸ್ವಲ್ಪ ಏಟು ಪೋಟು ಮಾಡಿಕೊಂಡು ಹಂಗೆ ಅಂತ ಬೋಗಸ್ ಮಾಡ್ತಾರೆ ಅಂಥವ್ರಿಗೆ ಗಲಾಟೆ ಮಾಡ್ತಾರೆ.
ಸರ್, ಗುಂಪುಗಾರಿಕೆ ಇದೆ ಅಂತ ಅನ್ನಿಸ್ಲಿಲ್ವಾ ಸರ್?
ನಿಷ್ಠಾವಂತರಿಗೂ ನಿಷ್ಠಾವಂತರು ಇಲ್ಲದೆ ಇರೋರಿಗೆ ಗಲಾಟೆ ಆಗಿದೆ. ಅದು ನೋಡ್ಕೊಳ್ಳುತ್ತೆ ಪಾರ್ಟಿ, ನೋಡಿದ್ರೆ ಅವ್ರು ನೋಡ್ಕೊಳ್ಳುತ್ತೆ.
ಸರ್, ಗುಂಪುಗಾರಿಕೆ ಇದೆಯಾ ಸರ್ ನಿಮ್ಮಲ್ಲಿ?
ಇಲ್ಲ, ನಮ್ಮಲ್ಲಿ ಯಾವುದು ಗುಂಪುಗಾರಿಕೆ ಇಲ್ಲ.
ಕಾಂಗ್ರೆಸ್ ಮತ್ತೆ ನಿನ್ನೆ ಮೊನ್ನೆ ಆಗಿರೋದು
ಇಲ್ಲ ಇಲ್ಲ ಅದು ಪೂರ್ತಿ ಅಲ್ಲಿ ಕಾಲಿಗೆ ಗುಂಪುಗಾರಿಕೆ ಅಂತಂದ್ರೆ ಇವಾಗ ನಾನು ಅನಿಲ್ ಅಣ್ಣ ಇಂಥವರೆಲ್ಲ ಗುಂಪುಗಾರಿಕೆ ಆಗ್ಬೇಕು.
ಅಲ್ಲ ಸರ್, ಮಾತಾಡೋದು ಇದು ಒಯ್ದಾಡೋ ಮಟ್ಟಕ್ಕೆ ಹೋಗುವಂಥದ್ದು.
ಅದು ಗುಂಪುಗಾರಿಕೆ ಹೊಡೆದಿಲ್ಲ,
ಡಿಚ್ಚಿ ಹೊಡ್ಕೋತಾರೆ ಸರ್, ಡಿಚ್ಚಿ
ಡಿಚ್ಚಿ ಹೊಡಿತಾರೆ
ಇಲ್ಲ, ಎಲ್ದಾಡಿದ್ದಷ್ಟೇನಪ್ಪ, ಹೊಡೆದಿಲ್ಲ.
ಹೊಡ್ಕೋತಾರೆ ಸರ್.
ನಾವೆಲ್ಲ ಇದ್ದಲ್ಲ ಸರ್.
ಯಾರ್ದಪ್ಪ ಇದು?
ಡಿಚ್ಚಿನೇ ಹೊಡಿತಾರೆ ಸರ್.
ಯಾರು
ಆಮೇಲೆ sir M P election sir M P election ಬರ್ತಾ ಇದೆ, ನಮ್ಮಲ್ಲಿ ಬುಟ್ಟಿಯಲ್ಲಿ ಹಾವಿದೆ ಹಾವಿದೆ ಅಂತ ಹೇಳ್ತಾರೆ, ಯಾವ ಅಂತ ಗೊತ್ತಾಗ್ತಾ ಇಲ್ಲ.
ನಿಮ್ದೇನಾ? ಇಲ್ಲ, ಬುಟ್ಟಿಲಿ ಹಾವನ್ನ ತೆಗಿಬೇಕು. ಅದು ಲಾಕ್ ಬೀಗ ಬಂದ್ಬಿಟ್ಟು ಬೇರೆ ಹತ್ರ ಇದೆ, ಬೀಗ ತಗೊಂಡು ಬಂದು ತೆಗಿತೀವಿ.
ಹಾವು ಹಾಲ್ಗಿಲ್ಲ ಹಾಕ್ತಾ ಇದ್ರೆ ಇಲ್ಲ ಸರ್.
Thank you.
Sir, ಮೊನ್ನೆ ಕಾಂಗ್ರೆಸ್ ಕಚೇರಿಯಲ್ಲಿ ಒಂದು ಗಲಾಟೆ ಆಗಿದೆ ಸರ್, ನಿಮ್ಮ ಬೆಂಬಲಿಗರು ಮತ್ತು ಮುನಿಯಪ್ಪ ಬೆಂಬಲಿಗರು.
ನಮ್ಮ ಬೆಂಬಲಿಲ್ಲ, ಕಾಂಗ್ರೆಸ್ ಪಕ್ಷದ ಬೆಂಬಲ. ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತರಾಗಿ ಯಾರು ಕೆಲಸ ಮಾಡಿದ್ದಾರೆ ಅವರು ಗಲಾಟೆ ಮಾಡಿದ್ದಾರೆ. ಯಾರು ಕಾಂಗ್ರೆಸ್ ಎಲ್ಸ್ ಹೇಳ್ಕೊಂಡು ಸ್ವಲ್ಪ ಏಟು ಪೋಟು ಮಾಡಿಕೊಂಡು ಹಂಗೆ ಅಂತ ಬೋಗಸ್ ಮಾಡ್ತಾರೆ ಅಂಥವ್ರಿಗೆ ಗಲಾಟೆ ಮಾಡ್ತಾರೆ.
ಸರ್, ಗುಂಪುಗಾರಿಕೆ ಇದೆ ಅಂತ ಅನ್ನಿಸ್ಲಿಲ್ವಾ ಸರ್?
ನಿಷ್ಠಾವಂತರಿಗೂ ನಿಷ್ಠಾವಂತರು ಇಲ್ಲದೆ ಇರೋರಿಗೆ ಗಲಾಟೆ ಆಗಿದೆ. ಅದು ನೋಡ್ಕೊಳ್ಳುತ್ತೆ ಪಾರ್ಟಿ, ನೋಡಿದ್ರೆ ಅವ್ರು ನೋಡ್ಕೊಳ್ಳುತ್ತೆ.
ಸರ್, ಗುಂಪುಗಾರಿಕೆ ಇದೆಯಾ ಸರ್ ನಿಮ್ಮಲ್ಲಿ?
ಇಲ್ಲ, ನಮ್ಮಲ್ಲಿ ಯಾವುದು ಗುಂಪುಗಾರಿಕೆ ಇಲ್ಲ.
ಕಾಂಗ್ರೆಸ್ ಮತ್ತೆ ನಿನ್ನೆ ಮೊನ್ನೆ ಆಗಿರೋದು
ಇಲ್ಲ ಇಲ್ಲ ಅದು ಪೂರ್ತಿ ಅಲ್ಲಿ ಕಾಲಿಗೆ ಗುಂಪುಗಾರಿಕೆ ಅಂತಂದ್ರೆ ಇವಾಗ ನಾನು ಅನಿಲ್ ಅಣ್ಣ ಇಂಥವರೆಲ್ಲ ಗುಂಪುಗಾರಿಕೆ ಆಗ್ಬೇಕು.
ಅಲ್ಲ ಸರ್, ಮಾತಾಡೋದು ಇದು ಒಯ್ದಾಡೋ ಮಟ್ಟಕ್ಕೆ ಹೋಗುವಂಥದ್ದು.
ಅದು ಗುಂಪುಗಾರಿಕೆ ಹೊಡೆದಿಲ್ಲ,
ಡಿಚ್ಚಿ ಹೊಡ್ಕೋತಾರೆ ಸರ್, ಡಿಚ್ಚಿ
ಡಿಚ್ಚಿ ಹೊಡಿತಾರೆ
ಇಲ್ಲ, ಎಲ್ದಾಡಿದ್ದಷ್ಟೇನಪ್ಪ, ಹೊಡೆದಿಲ್ಲ.
ಹೊಡ್ಕೋತಾರೆ ಸರ್.
ನಾವೆಲ್ಲ ಇದ್ದಲ್ಲ ಸರ್.
ಯಾರ್ದಪ್ಪ ಇದು?
ಡಿಚ್ಚಿನೇ ಹೊಡಿತಾರೆ ಸರ್.
ಯಾರು
ಆಮೇಲೆ sir M P election sir M P election ಬರ್ತಾ ಇದೆ, ನಮ್ಮಲ್ಲಿ ಬುಟ್ಟಿಯಲ್ಲಿ ಹಾವಿದೆ ಹಾವಿದೆ ಅಂತ ಹೇಳ್ತಾರೆ, ಯಾವ ಅಂತ ಗೊತ್ತಾಗ್ತಾ ಇಲ್ಲ.
ನಿಮ್ದೇನಾ? ಇಲ್ಲ, ಬುಟ್ಟಿಲಿ ಹಾವನ್ನ ತೆಗಿಬೇಕು. ಅದು ಲಾಕ್ ಬೀಗ ಬಂದ್ಬಿಟ್ಟು ಬೇರೆ ಹತ್ರ ಇದೆ, ಬೀಗ ತಗೊಂಡು ಬಂದು ತೆಗಿತೀವಿ.
ಹಾವು ಹಾಲ್ಗಿಲ್ಲ ಹಾಕ್ತಾ ಇದ್ರೆ ಇಲ್ಲ ಸರ್.
Thank you.
ದಯವಿಟ್ಟು.